ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶಾಂತಕುಮಾರಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಶಾಂತಕುಮಾರಿ ಅವರೇ, ಶರಣು ಶರಣಾರ್ಥಿ.
ನಮಸ್ಕಾರ ಸರ್.
ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇದು ಹೆಸರು ಕಾಳು ಮೊಸರು ವಡೆ ಮಾಡ್ತಾಯಿದ್ದೆ.
ಹೆಸರು ಕಾಳಿನ ಮೊಸರು ವಡೆ.
ಮೊಸರು ವಡೆ.
ಹೌದಾ ಅಮ್ಮ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಆಂಧ್ರ ಕಡೆಯಿಂದ ಬಂದಿದ್ದೀವಿ. ಇಲ್ಲಿ ಬಂದು 40 ವರ್ಷ ಆಯಿತು.
ಓಕೆ, ಅಂತೂ ಬೆಂಗಳೂರವರೇ.
ಬೆಂಗಳೂರವರೇ, ಆಂಧ್ರ, ಇಲ್ಲಿ ಚಿತ್ತೂರು.
ಓಕೆ, ಮೂಲ ಊರು ಆಂಧ್ರನಾ? ಆಂಧ್ರದಲ್ಲಿ ಎಲ್ಲಿ? ಹೌದಾ, ಓಕೆ ಓಕೆ. ಇದು ಹೆಸರು ಕಾಳಿನ ಮೊಸರುಡೆ ಅಂತ ಹೇಳಿದ್ರಲ್ಲ.
ಮೊಸರು ವಡೆ.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಹೆಸರು ಕಾಳು ನೆನೆಸಿಕೊಂಡಿರಬೇಕು.
ಹ್ಮ್ ಹ್ಮ್
ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು, ಕೊತ್ತಂಬರಿ, ಕ್ಯಾರೆಟು, ಬೂಂದಿ, ಮಸಾಲೆ, ಗರಂ ಮಸಾಲೆ ಅಷ್ಟೆ.
ಹ್ಮ್ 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 ಗರಂ ಮಸಾಲ ಪುಡಿ ಮನೇಲೆ ಮಾಡಿದ್ದೀರಾ ಅದನ್ನ?
ಹಾಂ, ಇದು ಪುಡಿ. ಹಾಂ, ಮನೇಲಿ ಮಾಡಿ.
ನೀವು ಮನೇಲಿ ಮಾಡ್ಕೊಂಡಿರುವಂಥ ಗರಂ ಮಸಾಲೆ ಪುಡಿ ಏನೆಲ್ಲ ಹಾಕಿದ್ದೀರಾ ಅದಕ್ಕೆ ಪುಡಿಗೆ?
ಹಾಂ, ಅದಕ್ಕೆ ಚಕ್ಕೆ, ಲವಂಗ ಎಲ್ಲ ಹಾಕಿ ಮಾಡಿ ಚೂರು ಚೂರು ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ.
ಹ್ಮ್ ಎಲ್ಲ ಒಂಚೂರು ಹಾಕ್ಬಿಟ್ಟು. ಓಕೆ ಓಕೆ, ಮನೆಯದೇ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದೀರಾ.
ಹಾಂ
ಇದು ಅಂಗಡಿಯಲ್ಲಿ ತಗೊಂಡಿರೋದ?
ಹಾಂ, ಹೌದು.
Okay okay. ಆಮೇಲೆ ಹೆಸರು ಕಾಳನ್ನು ಎಷ್ಟು ನೆನೆಸಿದ್ದೀರಾ, ಎಷ್ಟು ಹೊತ್ತು ನೆನೆಸಿ?
ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ನೆನೆಯುತ್ತೆ.
ಓಕೆ, ಒಂದು 7-8 ಗಂಟೆ ನೆನಿಬೇಕಾ?
ಆವಾಗ ಹಾಂ, ಸಾಯಂಕಾಲ ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ. ಮೊಸರೊಡೆ ಅಂತ ಬೇರೆ ರೀತಿಯ ವಡೆ ಮಾಡ್ತಾರೆ, ನೀವೇನೋ ಹೆಸರು ಕಾಳಿದು ಒಂದು ಸ್ಪೆಷಲ್ ಆಗಿ ಮಾಡ್ತೀರಾ.
ಇದು ಶುಗರು, BP ಎಲ್ಲ ಇರುತ್ತಲ್ವ, ಅವ್ರಿಗೆ ಒಳ್ಳೇದಲ್ವ ಎಣ್ಣೆ ಕಡಿಮೆ ಮಾಡಿದ್ರೆ, ಅದಕ್ಕೋಸ್ಕರ ಆ ಥರ ಮಾಡೋದು.
ಹ್ಮ್ ಹ್ಮ್ ಹೌದು ಹೌದು. ಓಕೆ, ಇದು ವಡೆ ಅಂದರೆ ಎಣ್ಣೆಲಿ ಕರಿಯಲ್ಲ.
ಕರಿಯಲ್ಲ.
ಓಕೆ, ಮತ್ತೆ ಹೆಸರು ಕಾಳು ತುಂಬ ಪೌಷ್ಟಿಕತೆ ಉಳ್ಳ ಒಂದು ಆಹಾರ, ಅದು ಆರೋಗ್ಯಕ್ಕೆ ಒಳ್ಳೆಯದು, ದೊಡ್ಡವ್ರಿಗೂ ಮಕ್ಕಳಿಗೂ ಎಲ್ರಿಗೂ ಒಳ್ಳೆಯದು.
ಹೌದು, ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ತಂಪು.
ಹ್ಮ್ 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 ಓಕೆ, ಶುರು ಮಾಡೋಣ ಅಲ್ಲ?
ಹಾಂ, ಇದು ಸ್ವಲ್ಪ ಮಿಕ್ಸಿಗೆ ಹಾಕಿ ಮಾಡಬೇಕು
ಏನು ಬೇಕು ನಿಮಗೆ? ಓಕೆ, ಸೊ ನೆನೆಸಿರುವಂಥ ಹೆಸರು ಕಾಳನ್ನು ಒಂದು ನಿಮಿಷ ಅಮ್ಮ ಅಲ್ಲಿ ಹಾಕ್ಬಿಡಿ.
ಹೆಸರು ಕಾಳು.
ಒಂದು ಕಪ್ ತಗೊಂಡಿದ್ದೀರಾ?
ಹಾಂ, ಒಂದು ಕಪ್.
ಹ್ಞೂ ಹ್ಞೂ ಸಾಕು. ಈಗ ಫಸ್ಟಿಗೆ ಬರೇ ಹೆಸರು ಕಾಳು ತಗೊಳ್ಳೋವಂಥದ್ದು.
ಹಾಂ, ತರ್ತರಿಯಾಗಿ ರುಬ್ಕೋಬೇಕು.
ಓಕೆ, ನೀರು ಹಾಕೋಬೇಕಾ?
ಬೇಡ.
ಬೇಡ ಅಲ್ಲ? ಆಗಿದೆ ಅಮ್ಮ.
ಒಂದು ಬೌಲ್ ಕೊಡಿ.
ಓಕೆ, ಇಲ್ಲಿ ಇಟ್ಕೊಂಡ್ಬಿಡೋಣ.
ಹ್ಞೂ, ಹಾಂ, ಇದನ್ನು ಬೌಲ್ಗೆ ಹಾಕ್ಕೊಂಬಿಟ್ಟು ಎಲ್ಲ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇದನ್ನು ಹಾಕ್ತೀರಾ ಬೌಲಿಗೆ? ಓಕೆ. ಹ್ಞೂ ಹ್ಞೂ ಸ್ವಲ್ಪ ತರಿ ತರಿನೇ ಇರಬೇಕು ಅಂತ ಹೇಳಿದ್ರಲ್ವಾ?
ಹಾಂ, ತರ್ತರಿನೇ ಇರಬೇಕು.
ತಗೊಳ್ಳಿ ಸ್ಪೂನಲ್ಲಿ.
ನೈಸ್ಗಾದರೆ ಅಂಟ ಥರ ಬರೋದು ಬಿಡುತ್ತೆ.
ಹಾಂ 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 ಓಕೆ. ಮತ್ತೆ ಬೆಂಗಳೂರಲ್ಲಿ ಎಲ್ಲಿದ್ದೀರಮ್ಮ ನೀವು?
ಕುರುಬ್ರಳ್ಳಿಲಿದ್ದೀವಿ.
ಕುರುಬ್ರಳ್ಳಿಯಲ್ಲೇ ಇದ್ದೀರಾ?
ಹ್ಞೂ,
ಓಕೆ. ಮನೇಲಿ ಯಾರೆಲ್ಲ ಇದ್ದೀರಮ್ಮ?
ನಮ್ಮ ಯಜಮಾನ್ರು, ನಾವು ಇದು ಇಬ್ಬರೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಮಗಳು ಇದ್ದಾಳೆ, ಅವ್ರಿಗೆ ಮದುವೆ ಆಗಿದೆ.
ಓಕೆ.
ಒಬ್ಳು ಮಗಳ
ಮಗಳು ಅವರು ಅಮೆರಿಕಾದಲ್ಲಿದ್ದಾರೆ.
ಅಮೇರಿಕಾದಲ್ಲಿದ್ದಾರಾ?
ಅಮೆರಿಕಾದಲ್ಲಿದ್ದಾರೆ.
Okay okay. ಏನು ಮಾಡ್ತಾ ಇದ್ದಾರೆ ಮಗಳು ಅಮೇರಿಕಾದಲ್ಲಿ?
House wife.
ಹಾಂ, ಅಳಿಯ Software engineer.
ನಮ್ಮ ಅಳಿಯ ಸಾಫ್ಟ್ವೇರ್ ಇಂಜಿನಿಯರು.
ಬರ್ತಾ ಇರ್ತಾರಾ ಇಂಡಿಯಾಕ್ಕೆ?
ಹಾಂ, ಯಾವಾಗಲೂ ಬರ್ತಾರೆ, ಒಂದು 6 ತಿಂಗಳು ಒಂದ್ಸಲ.
6 ತಿಂಗಳು, ವರ್ಷಕ್ಕೊಂದ್ಸಲ. ಇನ್ನೇನು ಮಾಡ್ತೀರಾ?
ಈಗ ಮೆಣಸಿನ್ಕಾಯಿ ತೊಗೊತೀನಿ.
ಹಾಂ, ಹಾಕ್ಕೊತೀರಾ?
ಮೆಣಸಿನ್ಕಾಯಿ, ಶುಂಠಿ
ಶುಂಠಿ, ಮೆಣಸಿನ್ಕಾಯಿ ಸರಿ ಹಾಕೊಂಬಿಡಿ.
ಎರಡು,
ಎಷ್ಟು ಖಾರ ಬೇಕು ಅನ್ಸುತ್ತೋ ಅಷ್ಟು ಹಾಕೊಳ್ಳುವಂಥದ್ದು. ಓಕೆ, ಮತ್ತೇನು ಹಾಕ್ಕೊಂತೀರಾ?
ಉಪ್ಪು ಹಾಕ್ತೀನಿ.
ತಗೊಳ್ಳಿ, ಸ್ಪೂನಲ್ಲಿ ಹಾಕ್ತೀರಾ? ಓಕೆ. ಇದು ಯಾರು ಹೇಳ್ಕೊಟ್ಟಿದ್ದು ನಿಮಗೆ ಮೊಸರೋಡೆ, ಹೆಸರು ಕಾಳಿನ ಮೊಸರೋಡೆ?
ನಾನೇ ಇದು ಎಣ್ಣೆಲಿ ಬೇಡ, ಈ ಥರ ಮಾಡೋಣ ಅಂತ.
ನೀವೇ ನೋಡಿ ಖುಷಿ ಆಯಿತು ಮಾಡಿದ್ದೀರಾ?
ಹಾಂ, ಖುಷಿ. ಅದೇ
ಎಲ್ಲೂ ಓದಿದ್ದೀರಾ ಅಥವಾ ನೀವೇ ಒಂದು ಮಾಡ್ಬೋದ್ರೆ ಹೇಗೆ ಅನ್ಸುತ್ತೆ ಅಂತ?
ಮಾಡ್ಬೋದು ಅಂತ ನೋಡೋಣ ಅಂತ ಮಾಡಿದೆ.
ಓಕೆ, ಹೌದಾ?
ಎಲ್ಲರಿಗೂ ಇಷ್ಟ ಆಯಿತು. ಕರಿಬೇವು ಸೊಪ್ಪು
ಓಕೆ ಓಕೆ. ಸೊ ಮನೆಯವರಿಗೆಲ್ಲ ಇಷ್ಟನಾ?
ಹಾಂ, ಇಷ್ಟ. ನಮ್ಮ ಮಗಳು ಅವಾಗ ಅವಾಗ ಮಾಡಿಕೊಡಿ ಅಂತ ಹೇಳ್ತಾರೆ ಬಂದಾಗ.
ಹೌದಾ? ಬಂದಾಗೆಲ್ಲ ಬಂದರೆ ಎಷ್ಟು ದಿನ ಇರ್ತಾರೆ ಅಮೇರಿಕಾದಿಂದ ಬಂದು?
ಹಾಂ, ಒಂದು 15 ದಿವಸ ಇರ್ತಾರೆ.
15 ದಿನ ರುಚಿ ರುಚಿ ತಿಂಡಿ ಮಾಡಿಕೊಡ್ತೀರಾ ಮಗಳಿಗೆ?
ಹಾಂ, ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ
ಹ್ಞೂ ಹ್ಞೂ. ಓಕೆ, ಹಾಕಿ. ಇನ್ನೇನು ಹಾಕ್ತೀರಾ?
ಅಷ್ಟೆ.
ಇದಿಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಬೇಕು.
ಹ್ಞೂ, ಆಮೇಲೆ ಹಾಕ್ತೀನಿ.
ಗರಂ ಮಸಾಲೆ ಆಮೇಲೆ ಹಾಕೋದಾ?
ಹಾಂ, ಇದೆಲ್ಲ ಮಿಕ್ಸ್ ಮಾಡಿದ್ದೆ, ಹಾಕೊಂಡಿದ್ದೇವಲ್ಲ, ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹೆಂಚಿಟ್ಬಿಟ್ಟು ಇದೆಲ್ಲ ಸುಟ್ಬಿಟ್ಟು ಸುಡಬೇಕು.
ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. Okay okay. ಎಲ್ಲ ಸಾಮಗ್ರಿಗಳನ್ನು ಅದೇನಾದರೂ ಕಲಸಿ ಸ್ವಲ್ಪ ಹೊತ್ತು ಬಿಡ್ಬೇಕನ್ಸುತ್ತಾ ಇಲ್ಲ ಇಮಿಡಿಯೇಟಾಗಿ ಮಾಡೋದು?
ಹಾಂ, ಏನಿಲ್ಲ, ಹಾಗೆ ಇಮ್ಡಿಯೇಟಾಗಿ ಮಾಡ್ಬೋದು.
Okay okay.
ಹೆಂಚು ಬೇಕು.
ಹೌದಾ? ಅಲ್ಲಿ ಇಟ್ಕೊಂಬಿಡಿ. ಹಾಂ, ಇನ್ನು ಅದು ರೆಡಿ ಆಯ್ತಲ್ಲ?
ಹಾಂ, ರೆಡಿ ಆಯಿತು.
ಓಕೆ, ಹೆಂಚಿಟ್ಕೊಂಬಿಡ್ಬೋದಲ್ಲ?
ಹೆಂಚಿಟ್ಕೊಂಬಿಡು.
ಮತ್ತು ಮನೆಯಲ್ಲಿ ನೀವೇನಾ ಅಡುಗೆ ಮಾಡೋದು? ನೀವು ಮನೆಯವರು ಮಾತ್ರ?
ಹೌದು ಹೌದು, ಹಾಂ, ನಾವಿಬ್ಬರೇ.
ನೀವೇ ಅಡುಗೆದು ಇನ್ಚಾರ್ಜ್ ನಿಮಗೇನೆ?
ಹಾಂ, ಸ್ವಲ್ಪ ಎಣ್ಣೆ ಕೊಡಿ.
ಎಣ್ಣೆ ಹಾಕ್ಕೊಂತೀರಾ? ಸ್ವಲ್ಪ ಮಾತ್ರ ಅಲ್ಲ ಇದನ್ನು, ಅಂದರೆ ಡೀಪ್ ಫ್ರೈ ಅಂದರೆ ತುಂಬ ಮಾಡಲ್ಲ, ಅದನ್ನು ತವಾದಲ್ಲೇ ಮಾಡುವಂಥದ್ದು.
ಮಾಡಲ್ಲ, ಸ್ವಲ್ಪ ಸುಡೋದು
ಓಕೆ. ಹ್ಞೂ ಹ್ಞೂ. ಸ್ವಲ್ಪ ಅಷ್ಟೇ ಸಾಕಾ?
ಬೇಕಾ? ಹೌದು.
ಇಲ್ಲಿ ಹಾಕ್ಕೊಳ್ತೀರಾ ಮತ್ತೆ ಸ್ವಲ್ಪ ಕಾಯಿಲಿನ?
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಏನು ಮಾಡ್ಕೊಡ್ತೀರಾ ಮನೇಲಿ? ಖಾರ ತಿಂಡಿಗಳು ಇಷ್ಟಪಡ್ತಾರಾ ಮನೆಯವರು ಅಥವಾ ಸಿಹಿನಾ?
ಖಾರನೇ, ಅವ್ರಿಗೆ ಶುಗರ್ ಇದೆ ಅಲ್ವಾ, ಖಾರದೇ ಎಲ್ಲ ಜಾಸ್ತಿ ಮಾಡೋದು, ಸಿಹಿ ಕಡಿಮೆ.
ಹೌದಾ? ಹಾಂ ಹಾಂ ಹಾಂ. ಸಿಹಿ ಕಡಿಮೆ,
ಹಬ್ಬ ಏನಾದರೂ ಬಂದರೆ ಸಿಹಿ ಮಾಡ್ತೀನಿ, ಮಕ್ಕಳೆಲ್ಲ ಬಂದರೆ ಈ ಥರ ಮಾಡ್ಕೊಂಬಿಟ್ಟು ಹಾಕೋದು.
ವಿಶೇಷ ದಿನಗಳಲ್ಲಿ ಮಾತ್ರ. ಸರಿ ಸರಿ. ಹಾಂ ಹಾಂ ಹಾಂ. ಓಕೆ, ಒಂಥರ ಈ ಕಟ್ಲೆಟ್ ಮಾಡ್ತೇವಲ್ಲ ಆ ಥರ ಮಾಡ್ಕೊಳ್ಳುವಂಥದ್ದು.
ಹ್ಞೂ, ಹೌದು, ಕಟ್ಲೆಟ್ ಥರ. ಹ್ಞೂ,
ಓಕೆ. ಈ ಹೆಸರು ಕಾಳು ಬದಲು ಬೇರೆ ಏನಾದರೂ ಹಾಕ್ಕೊಳ್ಬೋದಾ? ಬೇರೆ ಕಾಳು ಹಾಕೊಳ್ಬೋದು ಅಂದರೆ ಬೇರೆ ಬೇಳೆನೋ ಕಾಳು ಆ ಥರ ಮಾಡ್ಕೊಂಡ್ರೆ?
ಏನು ಯಾವತ್ತೂ ಮಾಡಿಲ್ಲ.
ಮಾಡಿಲ್ಲ. ಇದನ್ನಾದರೆ ಮಾಡಿ ನೀವು ಸಕ್ಸಸ್ ಆಗಿದ್ದೀರಾ.
ಹಾಂ ಹಾಂ, ಹೌದು. ಹ್ಞೂ,
ಓಕೆ, ಸರಿ ಸರಿ.
ಚೆನ್ನಾಗಿ ಯಾವ್ದು ಮಾಡುತ್ತೋ ಇಷ್ಟ ಯಾರು ಪಡ್ತಾರೋ ಇಷ್ಟ ಅಂತ ತಿಂಡಿಗಳನ್ನೇ ಜಾಸ್ತಿ ಮಾಡ್ತೀರಾ.
ಹಾಂ, ಹೌದು.
ಓಕೆ. ಖಾರ ತಿಂಡಿ ಅಂದ್ರೆ ಇನ್ನೇನು ಮಾಡ್ತೀರಮ್ಮ?
ಖಾರ ತಿಂಡಿ ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಇದು ಬಾಳೆಕಾಯಿ ಇರುತ್ತಲ್ಲ ಅದು ಮಾಡ್ಬೋದು.
ಹ್ಮ್ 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 ಹ್ಮ್
ಬಾಳೆಕಾಯಿ ಆಲೂಗಡ್ಡೆ ಬೇಯಿಸ್ಬಿಟ್ಟು, ಅಲ್ಲ ಇದೇ ಕಟ್ಲೆಟ್ ಥರನೇ.
ಬಜ್ಜಿನಾ? ಓ, ಈ ಥರನೇ
ಹಾಂ, ಆಮೇಲೆ ಸ್ವೀಟ್ ಕಾರ್ನ್ ಮಾಡ್ಬೋದು.
ಸ್ವೀಟ್ ಕಾರ್ನಲ್ಲಿ ಕಟ್ಲೆಟ್ ಥರನೇ.
ಹಾಂ, ಕಟ್ಲೆಟ್ ಥರ ಆಲೂಗಡ್ಡೆ
ಓ, ತುಂಬ ಬೇರೆ ಬೇರೆ ಕಟ್ಲೆಟು.
ಎಣ್ಣೆ ಬಿಟ್ಟು ಇದೇ ಥರ.
ನೀವು ಎಣ್ಣೆ ಅವಾಯ್ಡ್ ಮಾಡೋದಕ್ಕೆ ಪ್ಲಸ್ ರುಚಿನೂ ಇರಬೇಕು.
ಹಾಂ ಹಾಂ, ರುಚಿನೇ.
ಸಾಕು ಬಿಡಿ ಅಮ್ಮ.
ಹಾಂ,
ಸೊ ರುಚಿ ರುಚಿಯಾಗಿ ತಿನ್ನಬೇಕು.
ಹ್ಞೂ,
ಹಾಗಾಗಿ ನೀವು ಒಳ್ಳೊಳ್ಳೆ ಕಟ್ಲೆಟ್ ಥರ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಕೊಡ್ತೀರಾ.
ಹೌದು. ಸ್ವಲ್ಪ ಎಣ್ಣೆ ಕೊಡಿ.
ಈಗ ಕಾಯುವಾಗ ಸ್ವಲ್ಪ ಹಾಕ್ತೀರಾ?
ಹ್ಞೂ,
ಬೇಕಾದರೆ ಇನ್ನು ನೀವೀಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ, ಇನ್ನು ಯಾವ್ದಾದ್ರು ಸೊಪ್ಪು ಸಹ ಹಾಕ್ಕೊಳ್ಬೋದು ಅನ್ಸುತ್ತಲ್ವಾ?
ಹಾಕ್ಬೋದು. ಮೆಂತ್ಯ ಸೊಪ್ಪು, ಪಾಲಕು.
ಹ್ಞೂ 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 ಹ್ಞೂ
ಹಾಂ, ಸ್ಪೂನ್ ಕೊಡಿ.
ಓಕೆ, ತಗೊಳ್ಳಿ. ಸೊ ಎರಡು ಕಡೆ ಚೆನ್ನಾಗಿ ಕಾಯ್ಬೇಕಾ?
ಹೌದು.
ಓಕೆ, ಚೆನ್ನಾಗಿ ಒಳ್ಳೆ ಆಗಿದೆ.
ಹ್ಞೂ, ಬೇಗ ಆಗುತ್ತೆ.
ಬೇಗ ಆಗ್ಬಿಡುತ್ತಲ್ವಾ? ಹ್ಞೂ
ಯಾರಾದರೂ ಬಂದರೆ ಮಾತಾಡ್ತಾ ಮಾತಾಡ್ತಾ ಇದು ಮಾಡ್ಕೊಂಬಿಡ್ಬೋದು.
ಹ್ಞೂ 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 ಹೌದು, ಒಂದೆರಡು ನಿಮಿಷದಲ್ಲೇ ಆಗ್ಬಿಡುತ್ತೆ.
ಹಾಂ, ಅಷ್ಟೇ.
ಒಂದ್ಸತಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಅಲ್ವಾ?
ಹಾಂ
ಹಿಟ್ಟನ್ನು ರೆಡಿ ಮಾಡಿ ಒಂದೆರಡು ದಿನ ಇಟ್ಕೊಂಡು ಬೇಕಾದಾಗ ಮಾಡ್ಬೋದಾ?
ಹಾಂ, ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೇಕಾದಾಗ ಮಾಡ್ಕೋಬೋದು.
ಹ್ಞೂ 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 ಓಕೆ ಓಕೆ, ಆಯಿತಾ?
ಹ್ಞೂ, ಒಂದು ಸ್ವಲ್ಪ ಇದು.
ಸ್ವಲ್ಪ ಹೊತ್ತಿದೆ ಅಲ್ವಾ?
ಹ್ಞೂ
ಓಕೆ ಅಮ್ಮ, ಈಗ ಆಗಿದೆಯಾ?
ಹ್ಞೂ, ಇನ್ನೊಂಚೂರು. ಹ್ಞೂ, ಸ್ವಲ್ಪ ಹೊತ್ತು ರೆಡಿ ಆಗುತ್ತೆ.
ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗಿಬಿಡುತ್ತೆ. ಹ್ಞೂ. ಸೊ ಮೊಸರು ವಡೆ ಅಂದರೆ ಮೊಸರು ತೊಗೊಂಬಂದಿದ್ದೀರಾ ಅಲ್ವಾ?
ಹಾಂ, ಸ್ವಲ್ಪ. ಹ್ಞೂ, ಇದು ಆಫ್ ಮಾಡ್ತಾಯಿದ್ದೀನಿ, ಆಗಿದೆ.
ಓಕೆ, ಆಫ್ ಮಾಡಿಬಿಡಿ. ಓಕೆ.
ಇದು ಪ್ಲೇಟಿಗೆ ತೊಗೊಂಡು.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಏನು ಮಾಡ್ತೀರಮ್ಮ ಬಿಡುವಿನ ವೇಳೆಯಲ್ಲೆಲ್ಲ?
ಹ್ಞೂ, ಹಾಂ, ಅಷ್ಟೇ.
ಏನಾದರೂ ಅಂದರೆ ಈಗ ಅಡುಗೆ ಮಕ್ಕಳು ಬಂದಾಗ ಅವ್ರಿಗೆ ಮಾಡ್ಕೊಡೋದು ಮಗಳಿಗೆ. ಮತ್ತೆ ಎಲ್ಲಾದರೂ ಹೊರಗೆಲ್ಲ ಹೋಗ್ತೀರಾ?
ಹಾಂ, ಫ್ರೆಂಡ್ಸ್ ಹತ್ರ ಎಲ್ಲ ಹೋಗ್ತೀವಿ.
ಹ್ಞೂ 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 ಹ್ಞೂ.
ಏನಾದರೂ ಈ ಥರ ತಿಂಡಿ ಮಾಡ್ತೀವಿ ಅವ್ರ ಮನೆಗೆ.
ಹೌದಾ?
ಈಗ ಮೊಸ್ರು ಹಾಕಬೇಕು.
Okay okay. ಓ, ಇದ್ರ ಮೇಲೇನೆ ಮೊಸರು ಹಾಕ್ಬಿಡೋದಾ?
ಹಾಂ, ಮೊಸ್ರು ಹಾಕ್ಬಿಡ್ಬೇಕು.
ಓಕೆ. ಈಗ ಖಾರದ ಪುಡಿ ಬೇಕಾ?
ಮೆಣಸಿನ ಪುಡಿ, ಹ್ಞೂ, ಖಾರದ ಪುಡಿ.
ಮೆಣಸಿನ ಪುಡಿ. ಮೆಣಸಿನ ಪುಡಿ ಮನೇಲೇ ಮಾಡಿದ್ದಾ?
ಹಾಂ, ಮನೆಯಲ್ಲೇ ಮಾಡ್ತೀವಿ.
ಎಲ್ಲ ಪುಡಿಗಳೆಲ್ಲ ಮನೆ.
ಅದು ಅಂಗಡಿಲೆಲ್ಲ ಕಲ್ಲರೆಲ್ಲ ಹಾಕಿರ್ತಾರಲ್ವ, ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ. ಓಕೆ. ಎಲ್ಲ ಮಸಾಲೆ ಅಥವಾ ಪುಡಿಗಳನ್ನು, ಸಾಂಬಾರ್ ಪುಡಿ ಎಲ್ಲ ಮನೇಲೇ ಮಾಡ್ತೀರಾ?
ಹಾಂ, ಹ್ಞೂ, ಹೌದು.
ಓಕೆ.
ಸ್ವಲ್ಪ ಉಪ್ಪು ಕೊಡಿ,
ಓ, ಇದೆಲ್ಲ ಮೇಲ್ಗಡೆ ಹಾಕ್ಕೊಳ್ಳೋದಾ?
ಮೇಲ್ಗಡೆ ಹಾಕೋದು.
Okay okay. ಈಗೆಲ್ಲ ಏನದು ಚಾಟ್ ಮಸಾಲ ಥರದಲ್ಲಿ ದಹಿ ವಡ ಆ ಥರ ಎಲ್ಲ ಆ ಥರ ಮಾಡ್ತಾರಲ್ಲ, ಅದೊಂದು ಇದೊಂದು ಅದರಲ್ಲಿ ಹೆಲ್ದಿ ದಹಿ ಅಲ್ವಾ?
ಹಾಂ, ದಹಿ ಪುರಿ ಅದು. ಹೌದು. ಹ್ಞೂ, ಹೌದು.
ಆ ಥರ ಮಾಡ್ತಾ ಇದ್ದೀರ, ಆರೋಗ್ಯಕ್ಕೆ ಬೇಕು ಅಂತ ಹೇಳಿ.
ಹ್ಞೂ
ಮತ್ತೇನು ಹಾಕ್ತೀರಾ?
ಹ್ಞೂ, ಇದು ಗರಂ ಮಸಾಲೆ.
ಓ, ಇದನ್ನ ನೀವು ಮುಂಚೆ ಅದೇ ರೀಸನ್ಗೆ ಹಾಕಲ್ಲ, ಮೇಲ್ಗಡೆ ಸ್ವಲ್ಪ ಅದಕ್ಕೊಂದು ಸ್ಪೈಸಿ ಟಚ್ ಕೊಡೋಣ ಅಂತ.
ಹಾಂ, ಹೌದು.
ಓಕೆ.
ಈರುಳ್ಳಿ.
ಹಸಿ ಈರುಳ್ಳಿ ಹಾಕ್ತೀರಾ?
ಹ್ಞೂ,
ಇದು ನಿಜ ನಾನು ಹೇಳ್ದಾಗೆ ಇದೇನೋ ಒಂದು ಏನು ಹೇಳ್ತಾರಲ್ಲ, ಮಸಾಲೆ ಪುರಿ ಥರನೇ ಏನೋ ಒಂದು ಚಾಟ್ ಮಸಾಲ ಥರ ಮಾಡಿಬಿಟ್ರಿ.
ಹೌದು. ಹಾಂ, ಕ್ಯಾರೆಟ್.
ಓಕೆ, ನೋಡೋದಕ್ಕೆ ಖುಷಿ ಆಗತ್ತೆ. ಮಕ್ಕಳಿಗೆಲ್ಲ ನೋಡಿದ್ರೆ ಏನೋ ಒಂದು ಸ್ಪೆಷಲ್ ಅಂತ ಅನ್ಸುತ್ತೆ ಅಷ್ಟೊಂದು.
ಹೌದು, ಎಲ್ಲ ಕಲರ್ ಕಲರ್ ಆಗಿರುತ್ತಲ್ವ, ತಿನ್ನೋಕ್ಕೆ ಇಷ್ಟಪಡ್ತಾರೆ.
ಹೌದು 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 ಹೌದು.
ಕೊತ್ತಂಬರಿ,
ಕೊತ್ತಂಬರಿ. ಹ್ಮ್
ಇದು ಆರೋಗ್ಯಕ್ಕೆ ಒಳ್ಳೆಯದು
ಹ್ಮ್ ಹ್ಮ್ ಕ್ಯಾರೆಟ್ ಒಳ್ಳೇದು.
ಕ್ಯಾರೆಟ್.
ಹೆಸರು ಕಾಳು ಏನೋ ಉಸ್ಲಿನೋ ಏನೋ ಮಾಡ್ಕೊಟ್ಬಿಟ್ರೆ ಮಕ್ಕಳೆಲ್ಲ ತಿನ್ನಲ್ಲ.
ಹೌದು, ಬೂಂದಿ ಕೊಡಿ.
ಸೊ ನೋಡಿ, ಇಂಥದ್ದೆಲ್ಲ ಒಂದೊಂದು ಸ್ಪೆಷಲ್ ಸ್ಪೆಷಲ್ ಮಾಡಿಕೊಟ್ಬಿಟ್ರೆ ದಿನ ದಿನ ಒಳ್ಳೆ ಅಂಶನೂ ದೇಹಕ್ಕೆ ಸೇರುತ್ತೆ, ಗಟ್ಮುಟ್ಟಾಗಿರ್ತಾರೆ, ಎಲ್ರಿಗೂ ಒಳ್ಳೇದು.
ಹೌದು. ಹ್ಞೂ, ಚೆನ್ನಾಗಿರುತ್ತೆ. ಇದು ಹೆಸರು ಕಾಳಿನ ಮೊಸರುವಡೆ ರೆಡಿಯಾಗಿದೆ.
ರೆಡಿ ಆಗಿದೆ.
ರುಚಿ ನೋಡಿಬಿಟ್ಟು ಹೇಳಿ.
ಓಕೆ, ಖಂಡಿತವಾಗ್ಲೂ ಇದು ರಿಯಲಿ ಇವತ್ತು ಸ್ಪೆಷಲ್ ಆಗಿ ಕಾಣ್ತಾ ಇದೆ.
ಹ್ಞೂ, ಹೌದು.
ಎಷ್ಟೊಂದು ಕಲರ್ಫುಲ್ ಆಗಿದೆ, ಏನೇನೋ ಹಾಕಿದ್ದೀರಾ, ಹಸಿರು, ಅದರಲ್ಲಿ ಆರೆಂಜ್, ಏನು ಕ್ಯಾರೆಟು, ಸೊಪ್ಪು.
ಹ್ಞೂ,
ಈಗ ಈ ಸ್ಪೈಸಿ ಬಿಸಿ ಬಿಸಿ ದಹಿ ಏನದು ಮೊಸರು ವಡೆನ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಚೆನ್ನಾಗಿರುತ್ತೆ. ಹ್ಞೂ, ಹಾಂ, ಹ್ಞೂ
ಓಕೆ, ಅದಕ್ಕೊಂದು ಮೊಸರು ಬೇರೆ ಹಾಕ್ಬಿಟ್ಟಿದ್ದೀರಾ, ಏನೋ ಒಂದು ಬೇರೆ ಲುಕ್ ಇದೆ. ನಾನು ಆಗ ಹೇಳಿದ್ನಲ್ಲ, ಅದಕ್ಕೊಂದು ಸ್ಪೈಸಿ ಟಚ್ ಕೊಟ್ಟಿದ್ದೀರಾ ಅಂತ.
ಹ್ಞೂ,
ತುಂಬ ಚೆನ್ನಾಗಿದೆ ಅಮ್ಮ. ಮಕ್ಕಳಿಗೇನು ದೊಡ್ಡವರು ಕುತ್ಕೊಂಡು ಇಷ್ಟು ಖಾಲಿ ಮಾಡ್ಬೋದು, ಅಷ್ಟು ರುಚಿ ಇದೆ, ತುಂಬ ಚೆನ್ನಾಗಿದೆ.
ಹೌದು. ಹ್ಞೂ,
ಒಂದು ಈ ದಹಿ ವಡ ತಿಂದು ಸ್ಟಾಪ್ ಮಾಡೋಕ್ಕಾಗಲ್ಲ, ಇಡೀ ಪ್ಲೇಟೇ ಖಾಲಿ ಮಾಡಬೇಕು.
ಅದು
ಮಾಡೋಣ. ಈಗ ಇನ್ನೊಂದೇನೋ ಅಡುಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ.
ಅದೇ ಕ್ಯಾಪ್ಸಿಕಮ್ ಬೋಂಡ.
ಕ್ಯಾಪ್ಸಿಕಂ ಬೋಂಡಾ ಮಾಡ್ತಾ ಇದ್ದೀರಾ?
ಬೋಂಡ.
ಓಕೆ ವೀಕ್ಷಕರೇ, ಶಾಂತಾಕುಮಾರಿ ಅವರು ಕ್ಯಾಪ್ಸಿಕಮ್ ಬೋಂಡಾ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಅಮ್ಮ, ಕ್ಯಾಪ್ಸಿಕಮ್ ಬೋಂಡಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕ್ಯಾಪ್ಸಿಕಮ್ಮು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಓಂಕಾಳು, ಖಾರ, ಮೆಣಸಿನ ಪುಡಿ, ಸೋಡಾ, ಉಪ್ಪು ಅಷ್ಟೆ.
ಹ್ಮ್ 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 ಓಕೆ ಓಕೆ ಓಕೆ, ಇಷ್ಟೇ, ತುಂಬ ಕಡಿಮೆ ಸಾಮಗ್ರಿನೇ ಅಲ್ವಾ?
ಹಾಂ
ಓಕೆ, ಇದು ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹಾಂ, ಮಾಡ್ತಾಯಿರ್ತೀನಿ.
ಹ್ಮ್ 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 ಓಕೆ, ಇದೇ ಕಡಲೆ ಹಿಟ್ಟು ಎಲ್ಲ ಉಪಯೋಗಿಸ್ಕೊಂಡು ಬಸಳೆ ಸೊಪ್ಪನ್ನ ಅದೇ ಥರ ಮಾಡೋದಾ?
ಬಸಳೆ ಸೊಪ್ಪು, ಹುಳೆದೆಲೆ. ಹಾಂ ಹಾಂ ಹಾಂ, ಅದೇ ಇದೇ ಥರ ಬೋಂಡ ಮಾಡೋದು ಚೆನ್ನಾಗಿರುತ್ತೆ.
ಓಕೆ ಓಕೆ, ಹೌದಾ? ವಿಳ್ಯದೆಲೆದು ಮಾಡ್ತೀರಾ?
ಹುಳೆದೆಲೆನೂ ಮಾಡಿದ್ವಿ, ಚಿಕ್ಕ ಚಿಕ್ಕ ಹುಳೆದೆಲೆ ಬರುತ್ತಲ್ಲ, ಅದರಲ್ಲಿ ಮಾಡ್ಬೋದು.
ಹಾಂ ಹಾಂ,
ಟೊಮೆಟೊ ಮಾಡ್ಬೋದು,
ಏನೇನೋ ಹೊಸ ಹೊಸ ರೀತಿಯಲ್ಲಿ ಮಾಡ್ತೀರಾ.
ಈರುಳ್ಳಿನೂ ರೌಂಡಾಗಿ ಕಟ್ ಮಾಡಿ ಮಾಡ್ಬೋದು.
ಓಕೆ, ಸರಿ ಸರಿ, ಶುರು ಮಾಡೋಣಲ್ಲ.
ಹ್ಞೂ, ಆಯಿತು.
ಏನು ಬೇಕು ನಿಮ್ಗೆ ಇವಾಗ?
ಇವಾಗ ಬಾಣಲಿ ಬೇಕು, ಎಣ್ಣೆ ಬಾಣಲಿ.
ಎಣ್ಣೆ ಹಾಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ?
ಹಾಂ
ನೀವು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಮತ್ತೆ ಹಿಟ್ಟು ಕಲಿಸ್ತೀರಾ?
ಹಾಂ, ಹಿಟ್ಟು ಕಳಿಸಿದ್ರೆ ಆಗ ಬೇಗ ಆಗುತ್ತೆ. ಹಾಂ,
ಸರಿ, ಆನ್ ಮಾಡ್ಕೊಂಬಿಡಿ.
ಹಿಟ್ಟು ಕಲಸೋದಕ್ಕೆ ಬೌಲ್ ರೆಡಿ ಆಗಿದೆ.
ಬೋಲ್ ಬೇಕು. ಹ್ಞೂ.
ಓಕೆ.
ಕಡಲೆ ಹಿಟ್ಟು
ಕಡಲೆ ಹಿಟ್ಟು 1 ಕಪ್ ತೊಗೊಂಡಿದ್ದೀರಲ್ಲಮ್ಮ?
1 ಕಪ್ಪು.
ಓಕೆ. ಹಿಟ್ಟು ಕಡಲೆ ಹಿಟ್ಟು ಮಾಡಿಸಿದ್ದೀರಾ ಮನೆಯಲ್ಲಿ ಅಥವಾ ಇದು ರೆಡಿಮೇಡಾ?
ಮನೆಯಲ್ಲೇ ಮಾಡಿಸ್ತೀನಿ.
ಹೌದಾ? ಓಕೆ.
ಸ್ವಲ್ಪ ಅಕ್ಕಿ ಹಿಟ್ಟು
ಹ್ಞೂ ಹ್ಞೂ. ಅದಕ್ಕೊಂದು ಪ್ರಮಾಣ ಅಂತ ಇದೆಯಾ?
ಒಂದು ಅಂದಾಜು ಮೇಲೆ ಮಾಡ್ಬೋದು, ಅಳತೆ ಏನಿಲ್ಲ.
ಅಂದಾಜು. ಹ್ಞೂ ಹ್ಞೂ. ಒಂದು ಸ್ವಲ್ಪ ಏನು ಖಾರ ಪುಡಿ.
ಖಾರ ಕೊಡಿ. ಹ್ಞೂ.
ಸೊ ಇದು ಖಾರ ಖಾರ ಮಾಡ್ತೀರಾ, ಮೈಲ್ಡಾಗಿ ಮಾಡ್ತೀರಾ, ಯಾವ ಥರ?
ಖಾರ ತಿನ್ನೋರು ಖಾರ, ಖಾರ ತಿನ್ನೋರಿಗೆ
ಹ್ಞೂ ಹ್ಞೂ ಹ್ಞೂ. ನೀವು ಖಾರ ತಿಂತೀರಾ ಕಡಿಮೆನಾ?
ಖಾರ ಸ್ವಲ್ಪ ಜಾಸ್ತಿ ಜಾಸ್ತಿ.
ಹದವಾಗಿ. ಜಾಸ್ತಿನಾ?
ಉಪ್ಪು ಕೊಡಿ.
ಓಕೆ ಓಕೆ. ಸೊ ಎಲ್ಲ ಖಾರ ಖಾರ ಮಾಡೋದು.
ಹೌದು.
ಹ್ಞೂ ಹ್ಞೂ. ಖಾರ ತಿಂಡಿ ಏನು ಮಾಡ್ತೀರಾ ಮನೇಲಿ? ಬೇರೆ ಬೇರೆ ತಿಂಡಿಗಳು ಮಾಡ್ತೀರಾ?
ಹಾಂ.
ಹಾಂ, ಓಕೆ. ಇನ್ನೇನು ಬೇಕು
ಇದು ಓಂ ಕಾಳು,
ಮತ್ತೆ?
ಸೋಡಾ
ಏನು ಬೇಕು?
ಸೋಡಾ.
ಸೋಡಾ ಪುಡಿ.
ಹ್ಞೂ ಹ್ಞೂ.
ಓಕೆ. ಅದು ಸ್ವಲ್ಪ ಮೃದು ಆಗಲಿ ಅಂತ, ಗರಿ ಗರಿ ಆಗಲಿ ಅಂತ ಹಾಕ್ತೀರಾ?
ಗರಿ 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 ಬರುತ್ತೆ. ಹಾಂ.
ಸರಿ.
ನೀರು.
ಸೊ ಇದಿವಾಗ ಸಾಧಾರಣ ರೆಗ್ಯುಲರ್ ಆಗಿ ನಾವು ಬೋಂಡಾ ಬಜ್ಜಿ ಎಲ್ಲ ಮಾಡ್ತಾರಲ್ಲ, ಅದೇ ಥರನೇ.
ಹೌದು ಹೌದು,
ಹ್ಞೂ ಹ್ಞೂ. ಸಾಯಂಕಾಲ ಮನೆಯವರಿಗೆಲ್ಲ ಮಾಡ್ಕೊಡ್ತೀರಾ ಬೋಂಡಾ ಬಜ್ಜಿ ಎಲ್ಲ?
ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ನೀವು ಹೇಳಿದ್ರಿ ಸ್ವೀಟು ಎಲ್ಲ ಸ್ವಲ್ಪ ಕಡಿಮೆ ಮಾಡೋದು, ಹಾಗಾಗಿ.
ಕಡಿಮೆ ಕಡಿಮೆ ಮಾಡೋದು.
ಹ್ಞೂ. ಏನು ಸ್ವೀಟ್ ಹೇಳಿದ್ರಿ, ಅವಾಗವಾಗ ಅಪರೂಪಕ್ಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ.
ಇನ್ಯಾವ ಸ್ವೀಟ್ಸ್ ಎಲ್ಲ ಮಾಡ್ತೀರಾ?
ಇದು ಹಾಲೊಬ್ಬಟ್ಟು, ಮತ್ತು ಇದು
ಹ್ಞೂ ಹ್ಞೂ. ಉಂಡೆಗಳೆಲ್ಲ ಮಾಡ್ತೀರಾ? ಉಂಡೆ ಯೂಶಲಿ ಉಂಡೆಗಳಂತೂ ಯಾವುದಾದ್ರೂ ಏನಾದರೂ ವಿಶೇಷದಿಂದಲೇ ಒಬ್ಬಟ್ಟು ಮಾಡ್ತೀವಿ, ಬೇಳೆ ಒಬ್ಬಟ್ಟು ಅಂಥದ್ದೆಲ್ಲ ಮಾಡ್ತಾ ಇರ್ತೀರಾ?
ಹಾಂ ಒಬ್ಬಟ್ಟು, ಕರ್ಜಿಕಾಯಿ,
ಹ್ಞೂ ಹ್ಞೂ ಹ್ಞೂ. ಓಕೆ.
ಕ್ಯಾಪ್ಸಿಕಮ್ ಕೊಡಿ.
ಕ್ಯಾಪ್ಸಿಕಮ್ ಸ್ವಲ್ಪ ಎಣ್ಣೆ ಕಾಯಬೇಕು ಅನ್ಸುತ್ತಲ್ವಾ?
ಹೌದು, ನೋಡ್ತೀನಿ.
ಕಾದಿದ್ಯಾ? ಆಗಿದೆಯಾ?
ಹ್ಞೂ, ಆಗಿದೆ.
ಓಕೆ, ಹಾಕೊಂಡ್ಬಿಡ್ತೀರಾ? ಈಗ ಕ್ಯಾಪ್ಸಿಕಮ್ ಮನೇಲಿ ಹೆಚ್ಚಾಗಿ ಉಪಯೋಗಿಸ್ತೀರಮ್ಮ?
ಹಾಂ, ಎಲ್ಲದೂ ಚಿತ್ರಾನ್ನ, ಇದಕ್ಕೆ ಹಾಂ ಮಾವಿನಕಾಯಿ ಕ್ಯಾಪ್ಸಿಕಮ್ಮು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತೀರಾ? ಹ್ಞೂ ಹ್ಞೂ. Okay okay. ಈಗ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂದರೆ ಹೇಗೆ ಮಾಡ್ತೀರಾ? ಅದಕ್ಕೆ ಈರುಳ್ಳಿ ಎಲ್ಲ ಹಾಕ್ಬೇಕದ್ ಬೇಡವಾ?
ಏನಿಲ್ಲ, ಮಾಮೂಲು ಚಿತ್ರಾನ್ನ ಮಾಡ್ದಂಗೆ.
ಹೌದಾ? ಎಣ್ಣೆ ಕಾದಿದ್ಯಾ?
ಎಣ್ಣೆ ಕಾಯಿದೆ ಕಾಯಿದೆ.
ಓಕೆ. ಈಗ ಕ್ಯಾಪ್ಸಿಕಮ್ ಬೋಂಡ ಮಾಡ್ಕೊಂಬಿಡೋಣ.
ಹೌದು,
ಹ್ಞೂ ಹ್ಞೂ. ಅದು ಸ್ವಲ್ಪ ಸಿಮ್ಮಲ್ಲೇ ಇದ್ರೆ ಚೆನ್ನಾಗಿ ಬೇಯುತ್ತೆ ಅಲ್ವಾ?
ಚೆನ್ನಾಗಿ ಬೇಯುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಬೇಗ.
ಹ್ಞೂ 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 ಹ್ಞೂ. ಕ್ಯಾಪ್ಸಿಕಮ್ ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರಲ್ವಾ?
ಹ್ಞೂ ಹೌದು, ಶುಗರ್ ಇರೋರಿಗೆ ಇದು ಸೇಬೆಕಾಯಿದು ಸೊಪ್ಪು ಬೇಯಿಸ್ಬಿಟ್ಟು ಬೆಳಗ್ಗೆ ಹೊತ್ತು ಸೋದಿಸ್ಬಿಟ್ಟು ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯ.
ಹ್ಞೂ ಹ್ಞೂ. ಓಕೆ ಓಕೆ. ಸೀಬೆಕಾಯಿ ಸೊಪ್ಪು.
ಹ್ಞೂ.
ಹಾಂ ಹಾಂ ಹಾಂ.
ಆಮೇಲೆ ಇದು ಪಾರಿಜಾತದ್ದು ಹೂವು ಬರುತ್ತಲ್ಲ, ಅದು ಮಾಡ್ಬೋದು.
ಪಾರಿಜಾತದ ಹೂವು. ಹ್ಮ್ ಹ್ಮ್ ಅದ್ರದ್ದು ಏನ್ ಮಾಡೋದಮ್ಮ?
ಅದನ್ನು ಹಿಂಗೆ ಬೇಯಿಸ್ಬಿಟ್ಟು ಸೋದಿಸ್ಬಿಟ್ಟು ಕುಡಿಯೋದು ಡಯಟ್ ತುಂಬ ಒಳ್ಳೆಯದು.
ಅದು ಡಯಾಬಿಟೀಸ್ ಇರೋರ್ಗೆ ಒಳ್ಳೇದು ಅಂತ. ಹ್ಮ್ ಹ್ಮ್ ಹ್ಮ್
ಕೆಮ್ಮು ಬಂದರೆ ಜೀರಿಗೆ ಮೆಣಸು ನೀರು ಹಾಕಿ ಕುದಿಸ್ಬಿಟ್ಟು ಅದು ಸೋದಿಸ್ಬಿಟ್ಟು ಕುಡಿದ್ರೆ ಕೆಮ್ಮೆಲ್ಲ ವಾಸಿ ಆಗುತ್ತೆ.
ಹ್ಮ್ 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 ಓಕೆ ಓಕೆ. ಎಷ್ಟೊಂದು ಒಂದು ಆರೋಗ್ಯದ ಬಗ್ಗೆ ಮಾಹಿತಿ ಕಲ್ತ್ಕೊಂಡಿದ್ದೀರಾ ನೀವು.
ಹ್ಞೂ, ಇದು ಕೊಡಿ.
ಮಕ್ಕಳಿಗೆಲ್ಲ ಕೆಮ್ಮಂದಾಗ ಜೀರಿಗೆ ಕಷಾಯ ಮಾಡ್ಕೊಡಿ ಅಂತಾರೆ, ಆ ಥರ ಮಾಡೋದು.
ಹಾಂ, ಕರಿ.
ಏನು ಕರಿಯಕ್ಕೆ ಒಂದು ಒಂದೆರಡು ನಿಮಿಷ ಬೇಕಾಗತ್ತಮ್ಮ ಕರಿಯೋದಕ್ಕೆ?
ಹೌದು, ಹ್ಞೂ, ಸ್ವಲ್ಪ ಕರಿ. ಹ್ಞೂ
ಕರಿಯೋದಕ್ಕೆ ಒಂದೆರಡು ನಿಮಿಷ ಸಾಕಾಗತ್ತೆ. ಇನ್ಯಾವ ಬೋಂಡ ಮಾಡಿದ್ದೀರಾ ನೀವು? ಬೇರೆ ಕ್ಯಾಪ್ಸಿಕಮ್ ಜೊತೆ ಆ ಸೊಪ್ಪೆಲ್ಲ ಹಾಕ್ಬಿಟ್ಟು ಬಸಳೆ ಸೊಪ್ಪಿದು ಅಂತ ಹೇಳ್ತಾ ಇದ್ರಿ.
ಹ್ಞೂ ಹಾಂ, ಬಸಳೆ ಸೊಪ್ಪು, ತರಕಾರಿದೇ ಇದು ಮಾಡ್ಬೋದು.
ತರಕಾರಿಯಲ್ಲಿ ಇನ್ಯಾವ್ದು ಮಾಡಿದ್ದೀರಾ?
ಹೀರೆಕಾಯಿ,
ಹೀರೆಕಾಯಿನ? ಹಾಂ ಹಾಂ ಹಾಂ.
ಸೀಮೆ ಬದನೆಕಾಯಿ ಮಾಡ್ಬೋದು.
ಓ, ಸೀಮೆ ಬದನೆಕಾಯ್ದು ಮಾಡ್ಬೋದಾ? ಹ್ಮ್ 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 ಹ್ಮ್.
ಆಮೇಲೆ ಬಾಳೆಕಾಯಿ ಮಾಡ್ಬೋದು.
Okay okay. ಬಾಳೆಕಾಯಿ ಅಂದರೆ ಸ್ವಲ್ಪ ಈ ನೇಂದ್ರ ಕಾಯಿ ಥರದ್ರಲ್ಲಿ ಮಾಡುವಂಥದ್ದು.
ಕಾಯಿ ಥರ ಇರೋದು. ಹಾಂ
ಓಕೆ. ಸಾಯಂಕಾಲ ಕಾಫಿ ಟೀ ಜೊತೆಗೆ ಬಿಸಿ ಬಿಸಿ ಬೋಂಡ ಚೆನ್ನಾಗಿರುತ್ತಲ್ವಾ?
ಹಾಂ, ಬಿಸಿ ಬಿಸಿ ಬೋಂಡ ಚೆನ್ನಾಗಿರ್ತದೆ.
ಹೌದೌದು.
ನಮ್ಮ ಅಳಿಯ ಬಂದರೆ ತುಂಬ ಮಾಡಿಸ್ಕೊತಾರೆ ಬೋಂಡ, ಚೆನ್ನಾಗಿರ್ತದೆ.
ಹೌದಾ? ಹಾಂ ಹಾಂ. ಅವ್ರಿಗೆ ಸಿಗೋದೇ ಒಂದು ವರ್ಷದಲ್ಲಿ ಒಂದು 15 ದಿನ.
ಹೌದು.
ಅತ್ತೆ ಹತ್ರ ಚೆನ್ನಾಗಿ ತಿಂಡಿ ಎಲ್ಲ ತಿನ್ಕೊಂಡು ಹೋಗ್ತಾರಾ?
ಹ್ಞೂ, ಹೌದು.
ಹೇಳಿದ್ದೀರಾ ಮಗಳಿಗೆ ಖಾನಾವಳಿಯಲ್ಲಿ ನಂದು ಅಡುಗೆ ಕಾರ್ಯಕ್ರಮ ಅಂತ?
ಹಾಂ, ಹೇಳಿದ್ದೀನಿ ಹೇಳಿದ್ದೀನಿ.
ಹೌದಾ? ಏನಂದ್ರು?
ನೋಡ, ಹ್ಞೂ, ತುಂಬ ಖುಷಿಯಾಗಿದೆ.
ಹೌದಾ?
ನಮ್ಮಮ್ಮ ಹೋಗಿ ಅಡುಗೆ ಮಾಡ್ತಾಯಿದ್ದಾರೆ, ಎಲ್ಲರೂ ನೋಡ್ತಾರಂತೆ.
ಹೌದಾ? Okay okay. ಮಗಳು ಅಡುಗೆ ಮಾಡ್ತಾರಾ?
ಹ್ಞೂ, ಮಾಡ್ತಾರೆ.
ಹೇಳ್ಕೊಟ್ಟಿದ್ದೀರಾ ಎಲ್ಲ?
ಅಲ್ಲೇ ಅಮೆರಿಕಾದಲ್ಲಿ ತುಂಬ ಮಾಡ್ತಾರೆ ಅವರು, ವೆರೈಟಿ ಎಲ್ಲ ಕಲ್ತಿದ್ದಾರೆ.
ಹೌದಾ? ಹಾಂ ಹಾಂ. ನಮ್ಮ ಈ ಸಂಪ್ರದಾಯ ಅಡುಗೆ ಅಂದರೆ ನಮ್ಮ ಇಂಡಿಯನ್ ಸ್ಟೈಲ್ ಅಡುಗೆ ಎಲ್ಲ ಹೇಳ್ಕೊಟ್ಟಿದ್ದೀರಾ?
ಹ್ಞೂ, ಎಲ್ಲ ಮಾಡ್ತಾರೆ. ಹಾಂ, ಎಲ್ಲ.
ಹ್ಮ್. ಯಾಕಂದರೆ ನಾವು ಎಲ್ಲೇ ಇರಲಿ ನಮ್ಮ ಏನದು ಶೈಲಿ ಅನ್ನೋದನ್ನ ಬಿಡಬಾರ್ದು ಅಲ್ವಾ?
ಹ್ಞೂ, ಹೌದು.
ಹೌದು. ನಮ್ಮತನ, ನಮ್ಮ ಭಾರತೀಯ ಸಂಸ್ಕೃತಿ ಅದೆಲ್ಲ ಇರಬೇಕು ಅಂದರೆ ನಾವು ಮಾಡುವ ತಿಂಡಿಗಳನ್ನು ಮಾಡಬೇಕು.
ಹ್ಞೂ, ಅಲ್ಲಿ ಕರ್ನಾಟಕ ಅವರೆಲ್ಲ ತುಂಬ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಅವರು ಎಲ್ಲ ಹೋಗ್ತಾ ಇರ್ತಾರೆ, ಟ್ರಿಪ್ ಹೋಗ್ತಾ ಇರ್ತಾರೆ, ಅದೆಲ್ಲ ಕಳಿಸ್ತಾರೆ ನಮಗೆ ನೋಡೋಕ್ಕೆ.
ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್. ಈಗೇನು ಎಲ್ಲೇ ಇದ್ರೂ ತುಂಬ ಹತ್ರ ವಾಟ್ಸಾಪ್ ಇದೆ, ಬೇರೆ ಬೇರೆ ರೀತಿಯ ಏನು ಮಾಹಿತಿ ಬೇಗ ಸಿಗ್ತಾ ಇರುತ್ತೆ.
ಹ್ಞೂ, ವಾಟ್ಸಪ್ ಅದೇ. ಹಾಂ, ಬೇರೆ ಇದೆ. ಹೌದು.
ಹ್ಮ್. ಸರಿ ಸರಿ. ಆಯ್ತಾ? ಸ್ವಲ್ಪ ಇನ್ನೊಂಚೂರು ಕಾಯಬೇಕಾಗತ್ತೆ.
ಇನ್ನು ಸ್ವಲ್ಪ ಇದೆ, ಇನ್ನೊಂಚೂರು ಇದೆ.
ಗೋಲ್ಡನ್ ಬ್ರೌನ್ ಅಂದರೆ ಚೂರು ಗೋಲ್ಡನ್ ಕಲರ್ ಬರಬೇಕಾಗತ್ತೆ, ಚೆನ್ನಾಗೇ ಬೆಂದಿದೆ ಅಂತ ಆಗುತ್ತೆ ಅಲ್ವಾ?
ಹಾಂ, ಬಂದರೆ ಸರಿ. ಹೌದು. ಹ್ಞೂ,
ನೀವೆಲ್ಲ ಟ್ರಿಪ್ ಎಲ್ಲ ಹೋಗಲ್ವಾ ಆಚೆ ಈಚೆ ಎಲ್ಲ?
ಕಾಶಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ 30 ದಿನ.
ಕಾಶಿ ಹೋಗಿದ್ರಾ?
ಕಾಶಿ, ರಾಮೇಶ್ವರ, ಅದು
ಹಾಂ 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 ಹಾಂ. ಯಾರೆಲ್ಲ ಹೋಗಿದ್ರಿ
ಬದ್ರಿ ಕೇದಾರ್, ಫ್ರೆಂಡ್ಸ್ ಎಲ್ಲ ಒಂದು 20 ಜನ ಹೋಗಿದ್ವಿ.
ಓ, ನೀವೇ ಫ್ರೆಂಡ್ಸು ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹಾಂ, ಗ್ರೂಪ್ ಮಾಡಿಕೊಂಡು ಹೋಗಿದ್ವಿ.
ಹ್ಞೂ. ಎಲ್ಲ ಎಲ್ಲಿನವರು? ನಿಮ್ಮೂರ ಕಡೆನಾ, ಬೆಂಗಳೂರವರೇನಾ?
ಎಲ್ಲ ಬೆಂಗಳೂರವರೇ.
ಹೌದಾ? ತುಂಬ ವರ್ಷದಿಂದ ಇದ್ದೀರಾ, ಇಲ್ಲೇ ಒಂದು ಗ್ರೂಪ್ ಇದೆ.
ಹಾಂ ಹಾಂ, ಇದೆ.
ಹ್ಞೂ ಹ್ಞೂ. ಎಲ್ಲಾದರೂ ಹೋಗೋದಾದ್ರೆ ಜೊತೆಗೆ ಹೋಗ್ತಾ ಇರ್ತೀರಾ?
ಹ್ಞೂ, ಜೊತೆಗೆ ಹೋಗ್ತೀವಿ.
ಹ್ಞೂ ಹ್ಞೂ. ಓಕೆ ಓಕೆ. ಸೊ ಅಡುಗೆನೂ ಕೂಡ ಎಲ್ಲ ಶೇರ್ ಮಾಡ್ತೀರಾ, ಆದರೆ ರೆಸಿಪಿ ಎಲ್ಲ?
ಹಾಂ, ಅವರೆಲ್ಲ ಕರೆಸ್ಕೊಂಡು ಚಕ್ಲಿ ಗಿಕ್ಲಿ ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು ಕರೆಸ್ಕೊಂಡು ಮಾಡಿಸ್ಕೊತಾರೆ.
ಹೌದಾ?
ಹಾಂ, ಹೌದು.
ಓಕೆ. ಇವತ್ತು ನಾವು ಕರ್ಸ್ಕೊಂಡಿದ್ದೀವಿ ನೋಡಿ, ನೀವು ಚೆನ್ನಾಗಿ ಮಾಡ್ತೀರಾ ಅಂತಾನೆ. ಓಕೆ.
ಹ್ಞೂ
ಫ್ರೆಂಡ್ಸ್ ಮನೆಗೆ ಹೋಗಿನೂ ಅಡುಗೆ ಎಲ್ಲ ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಹ್ಞೂ ಹ್ಞೂ
ಅವರು ಬರ್ತಾರೆ ನಮ್ಮ ಮನೆಗೆ, ನಾವು ಹೋಗ್ತೀವಿ.
ಹ್ಞೂ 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 ಏನೋ ಒಂಥರ ನಾವು ಅಂದರೆ ಆ್ಯಕ್ಟಿವ್ ಆಗಿರಬೇಕು ಯಾವುದೋ ಒಂದು ರೀತಿಯಲ್ಲಿ.
ಹಾಂ, ಹೌದು. ಹಾಂ ಹ್ಞೂ,
ಅಡುಗೆ ಮಾಡೋದು ಅಥವಾ ಬೇರೆ ಬೇರೆ ಹವ್ಯಾಸ ಇಟ್ಕೊಂಡಿರ್ತಾರೆ.
ಹೌದು.
ಹ್ಞೂ ಹ್ಞೂ ನೀವು ಇನ್ನೇನಾದರೂ ಹವ್ಯಾಸ ಏನಾದರೂ ಪುಸ್ತಕ ಓದೋದು ಅದೆಲ್ಲ ಮಾಡ್ತೀರಾ?
ಏನಿಲ್ಲ, ನಾವು ಬ್ಲೌಸ್ ಹೊಲಿತಾ ಇದ್ವಿ, ಇವಾಗ ಹೊಲಿಯಲ್ಲ.
ಹ್ಞೂ ಹ್ಞೂ ಈಗ ಹೊಲಿಯೋದಿಲ್ಲ. ಹ್ಞೂ ಮುಂಚೆಲ್ಲ ಟೈಲರಿಂಗ್ ಎಲ್ಲ ಮಾಡ್ತಾ ಇದ್ರಾ?
ಹ್ಞೂ, ಟೈಲರಿಂಗ್ ಎಲ್ಲ ಮಾಡ್ತಿದ್ದೆ, ಎಲ್ಲರಿಗೂ ಹೊಲ್ಕೊಡ್ತಿದ್ದೆ, ಎಲ್ಲರಿಗೂ ಖುಷಿ ಆಗ್ತಿತ್ತು, ಚೆನ್ನಾಗಿ ಹೊಲಿತೀರಲ್ಲ.
ಹೌದಾ? ಹ್ಞೂ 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 ಓಕೆ ಓಕೆ, ಇರಲಿ, ಆಗುವ ಕಾಲಕ್ಕೆ ಏನೇನು ಬೇಕೋ ಅವಾಗೆಲ್ಲ ಮಾಡಿಬಿಟ್ಟಿದ್ದೀರಾ.
ಹಾಂ, ಅದೇ
ಓಕೆ, ಸರಿ. ಆಗಿದೆಯಾ?
ಆಗಿದೆ, ಪ್ಲೇಟ್ಗೆ ತೆಗಿತೀನಿ.
ಹ್ಞೂ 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 ಓಕೆ ಓಕೆ, ಆಫ್ ಮಾಡಬೇಡಿ ಎಣ್ಣೆ.
ಇದು ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿದೆ.
ಮೆಣಸಿನ್ಕಾಯಿ ಬೋಂಡ, ಇದು ಕ್ಯಾಪ್ಸಿಕಮ್.
ಹ್ಞೂ, ಬೋಂಡ, ಕ್ಯಾಪ್ಸಿಕಮ್ ಬೋಂಡ, ದೊಡ್ಡ ಮೆಣಸಿನ್ಕಾಯಿ ಅಂತೀವಿ.
ಏನು ಹೇಳ್ತೀರಾ ನೀವು? ದೊಡ್ಡ ಮೆಣಸಿನ್ಕಾಯಿ ಅಂತೀರಾ? ಅಂತೀರಾ. Okay, so capsicum bonda ready ಇದೆ. ರುಚಿ ನೋಡೋದಂತೆ ಬಾಕಿ ಇರೋದು.
ಹೌದು
ಕಾಯ್ತಾ ಇದ್ದೀನಿ. ಬೋಂಡಾ ಬಜ್ಜಿ ಎಲ್ಲ ನಾವು ತಡ ಮಾಡೋದಿಲ್ಲ.
ಹೌದು, ಎಲ್ಲರಿಗೂ ಇಷ್ಟ ಆಗುತ್ತಲ್ವ ಅದು.
ಹೌದೌದು, ಯಾರು ನನಗೆ ಇಷ್ಟ ಇಲ್ಲ ಅಂತ ಅನ್ನೋದು ನಾನು ಕೇಳೇ ಇಲ್ಲ.
ಹೌದು.
ಓಕೆ, ತುಂಬ ಏನದು ಗರಿ ಗರಿಯಾಗಿ ನೋಡಿದ್ರೆ ಅನಿಸ್ತಾ ಇದೆ, ಗರಿ ಗರಿ ಇದೆ, ಬಿಸಿ ಇದೆ, ಫ್ರೆಶ್ ಆಗಿ ಅದರಿಂದ ತಂದೆ ಹಾಕ್ಬಿಟ್ಟಿದ್ದೀರಾ.
ಹ್ಞೂ, ಬಿಸಿ. ಹ್ಞೂ,
ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಮುರಿಯೋದಕ್ಕೆ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇದೆ.
ಬಿಸಿ ಇದೆ ಅಲ್ಲ ಅಂತ.
ಆದರೆ ಯೂಶಲಿ ಬೋಂಡಾ ಬಿಸಿ ಬಿಸಿ ಇದ್ರೇನೆ ಚೆನ್ನಾಗಿ.
ಹೌದು.
ಇದಕ್ಕೇನು ಚಟ್ನಿ ಎಲ್ಲ ಇಟ್ಕೊಳ್ಳಲ್ವಾ?
ಇದು
ಕೆಲವರು ಬೋಂಡಕ್ಕೂ ಚಟ್ನಿ ಹಾಕೊಂಡ್ಬಿಡ್ತಾರೆ, ಯಾಕಂದ್ರೆ ನೀವು ಸ್ಪೈಸಿ ಆಗಬೇಕು ಅಂತ.
ಹೌದು, ಹಾಂ, ಗ್ರೀನ್ ಚಟ್ನಿ ಇದ್ರೆ ಹಾಕ್ಬೋದು, ಇಲ್ಲ ಸಾಸ್ ಇದ್ರೂ ಮಾಡ್ಕೋಬೋದು.
ಅದೆಲ್ಲ ಬೇಡವಾ ಅಥವಾ ನೀವು ಹೇಗೆ ಮಾಡಿ? ಹೌದಾ? ಹಾಂ ಹಾಂ ಹಾಂ, ಅವು ಇದ್ರೆ ಮಾಡ್ಕೊಳ್ಳೋದು.
ನಮ್ಮ ಮೊಮ್ಮಗನಿಗೆ ಸಾಸು ಇಷ್ಟ.
ಹೌದಾ, ಸಾಸ್ ಹಾಕೊಳ್ಳೋದು.
ಹ್ಞೂ,
ಓಕೆ ಓಕೆ, ಪರವಾಗಿಲ್ಲ, ಹಾಗೇನೂ ತಿನ್ಬೋದು.
ಹಾಗೂನು ತಿನ್ಬೋದು.
ಹ್ಞೂ ಓಕೆ, ಬಿಸಿ ಬಿಸಿ ಇದೆ, ತಿಂದು ಹೇಳ್ತೀನಿ ಹೇಗಿದೆ ಅಂತ.
ಇದಕ್ಕೆ ಕ್ಯಾರೆಟು, ಗ್ರೀನ್ ಚಟ್ನಿ ಎಲ್ಲ ಹಾಕಿ ಕಟ್ ಮಾಡಿ ಈರುಳ್ಳಿ ಹಾಕಿ ತಿನ್ಬೋದು ಹಂಗೂ.
ಹ್ಞೂ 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 ತುಂಬ ಗರಿ ಗರಿಯಾಗಿದೆ.
ಹ್ಞೂ,
ಅದರಲ್ಲಿ ಏನದು ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ.
ಓಂಕಾಳು ಹಾಕು ಸರಿ.
ಓಂ ಕಾಳಿದು ಪರಿಮಳ ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ. ನೀವು ಹೇಳ್ದಾಗೆ ಯಾವ ಚಟ್ನಿನೂ ಬೇಡ ಬಿಡಿ, ಹಾಗೆ ತಿನ್ಬೋದು.
ಹ್ಞೂ ಹ್ಞೂ
ಎಲ್ಲ ಸ್ಪೈಸಿ ಇದೆಯಲ್ಲ, ಅದರಲ್ಲೇ ಅಡ್ಕೊಂಡ್ಬಿಟ್ಟಿದೆ.
ಹ್ಞೂ,
ತುಂಬ ರುಚಿಯಾಗಿದೆ ಅಮ್ಮ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಅಡಿಗೆಯನ್ನು, ಎರಡು ಹೊಸ ರುಚಿಯನ್ನು ಪರಿಚಯಿಸಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಗೂ ಖುಷಿ ಆಯಿತು ಬಂದಿದ್ದಕ್ಕೆ, ನಿಮ್ಮ ಹತ್ರ ಮಾತಾಡಿದ್ದಕ್ಕೆ.
ಓಕೆ, ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಹೆಸರು ಕಾಳಿನ ಮೊಸರೊಡೆ ಮತ್ತು ಕ್ಯಾಪ್ಸಿಕಮ್ ಬೋಂಡವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.